ಆಷಾಢ ಮಾಸದಲ್ಲಿ ನಿಂಬೆಹಣ್ಣಿನ ದೀಪವನ್ನು ದೇವಿಗೆ ಹಚ್ಚುವುದರಿಂದ ನಿಮ್ಮ ಕಷ್ಟಗಳು ನಿವಾರಣೆ ಆಗತ್ತೆ. ಎಷ್ಟೇ ಸಮಸ್ಯೆಗಳಿದ್ದರೂ ಕೂಡ ಆಷಾಢ ಮಾಸದಲ್ಲಿ ನಿಂಬೆಹಣ್ಣಿನ ದೀಪಕ್ಕೆ ಅತ್ಯಂತ ಮಹತ್ವವಿದೆ. ಈ ದೀಪವನ್ನು ಹಚ್ಚುವಾಗ ಅಂದುಕೊಂಡ ಕೆಲಸಗಳು ಆಗಬೇಕು ಅಂತ ಮನಸ್ಸಿನಲ್ಲಿ ಹೇಳಿಕೊಂಡು ಅಮ್ಮನವರಿಗೆ ದೀಪವನ್ನು ಹಚ್ಚಿ. ಆದರೆ ಮನೆಯಲ್ಲಿ ಹಚ್ಚಬಾರದು, ಎಲ್ಲಿ ಹಚ್ಚಬೇಕು ಅಂತ ನಿಮಗೆ ಇವತ್ತು ತಿಳಿಸ್ಕೊಡ್ತೀವಿ. ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್ನಲ್ಲಿ ವಿಡಿಯೋಗಳನ್ನ ನೋಡ್ತಾ ಇದ್ದರೆ ಒಂದು ಲೈಕ್ ಕೊಟ್ಟು ಜೈ ಚಾಮುಂಡೇಶ್ವರಿ ಅಂತ ಕಮೆಂಟ್ ಮಾಡಿ, ಈ ವಿಡಿಯೋನ ಶೇರ್ ಮಾಡಿ, ಫಾಲೋ ಮಾಡಿ. ಮತ್ತು ನಿಮ್ಮ ಜೀವನದಲ್ಲಿರ್ತಕ್ಕಂತಹ ಯಾವುದೇ ಒಂದು ಸಮಸ್ಯೆಗಳ ಶೀಘ್ರ ಮತ್ತು ಶಾಶ್ವತ ಪರಿಹಾರಕ್ಕಾಗಿ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಕರೆ ಮಾಡಿ. ಉಚಿತ ಭವಿಷ್ಯ, ಖಚಿತ ಪರಿಹಾರ ನಿಖರವಾಗಿ ಇವರಿಂದ ಸಿಗುತ್ತದೆ. ಆಷಾಢ ಮಾಸವು ಅತ್ಯಂತ ಪವಿತ್ರವೆಂದು ಹೇಳಲಾಗುತ್ತದೆ. ಈ ಮಾಸದಲ್ಲಿ ಯಾವುದೇ ಶುಭ ಕಾರ್ಯಗಳನ್ನು ಮಾಡದೇ ಇದ್ದರೂ, ಮದುವೆಗಳನ್ನು ಮಾಡದೇ ಇದ್ದರೂ ಕೂಡ ಕೆಲವೊಂದು ಭಕ್ತಿ ಆಚರಣೆಗಳನ್ನು ದೇವಿಗೆ, ತಾಯಿ ಅಮ್ಮನವರಿಗೆ ಮಾಡುವುದರಿಂದ ನಿಮ್ಮ ಸಕಲ ಇಷ್ಟಾರ್ಥಗಳು, ಬೇಡಿಕೆಗಳು, ಕಷ್ಟಗಳು ಎಲ್ಲವೂ ನಿವಾರಣೆ ಆಗುತ್ತದೆ. ಹಾಗೂ ಜೀವನದ ಸಮಸ್ಯೆಗಳಿಂದ ಹಿಡಿದು ಮುಂದೆ ಆಗುವಂತಹ ಅದ್ಭುತ ಶುಭ ಫಲಗಳನ್ನು ಪಡೆಯುತ್ತೀರಿ. ಹಾಗಾಗಿ ತಾಯಿಗೆ ಅರ್ಪಿಸುವಾಗ ದೀಪವನ್ನು ಹಚ್ಚುವ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ನೀವು ಮನೆಯೊಳಗಡೆ ದೀಪವನ್ನು ಹಚ್ಚಬಾರದು. ಯಾವುದೇ ಶಕ್ತಿ ದೇವತೆಯ ದೇವಸ್ಥಾನ ಮನೆ ಹತ್ತಿರ ಇದ್ದರೂ ನೀವು ಇದನ್ನು ಮಾಡಬೇಕು. ಹೇಗೆ ಮಾಡಬೇಕು? ಒಟ್ಟಾರೆ ಒಂದು ತಟ್ಟೆಯಲ್ಲಿ 5 ದೀಪ ಅಥವಾ 7 ದೀಪ, ಹೀಗೆ ನೀವು 3 ದೀಪ ಕ್ರಮ ಸಂಖ್ಯೆಯಲ್ಲಿ, ಬೆಸ ಸಂಖ್ಯೆಯಲ್ಲಿ ನೀವು ದೀಪವನ್ನು ಸಿದ್ಧತೆ ಮಾಡಿಕೊಳ್ಳಬೇಕು. ದೀಪವನ್ನು ಅರ್ಧಕ್ಕೆ ಕತ್ತರಿಸಿ ನಿಂಬೆಹಣ್ಣನ್ನು ತಿರುಳುಗಳು ಮತ್ತು ಆ ನೀರನ್ನು ತೆಗೆದು ಹಾಕಬೇಕು. ನಿಂಬೆಹಣ್ಣಿನ ರಸವನ್ನು ಆಚೆಗೆ ತೆಗೆದು ಹಾಕಿದ ಮೇಲೆ ಅದೇ ನಿಂಬೆಹಣ್ಣನ್ನು ಉಲ್ಟಾ ಮಾಡಬೇಕು. ಅಂದರೆ ಹೊರಗಡೆ ಇರುವ ಪದರ ಒಳಗಡೆ ಬರುವ ಹಾಗೆ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ತುಪ್ಪ ಅಥವಾ ಎಳ್ಳೆಣ್ಣೆ ಅಥವಾ ಮಲ್ಲಿಗೆ ಎಣ್ಣೆಯನ್ನು ಹಾಕಿ ಬತ್ತಿಯನ್ನು ಹಾಕಿಕೊಂಡು ದೀಪವನ್ನು ದೇವಸ್ಥಾನಕ್ಕೆ ತೆಗೆದುಕೊಂಡು ಹೋಗಿ ಅಲ್ಲಿ ಹಚ್ಚಬೇಕು. ಹಚ್ಚುವಾಗ ಮಂಗಳಾರತಿ ಮಾಡುವ ಸಮಯಕ್ಕೆ ನೀವು ಕೂಡ ಆ ದೀಪದ ಆರತಿಯನ್ನು ದೇವಿಗೆ ಬೆಳಗುವುದರಿಂದ ಕಷ್ಟಗಳು ನಿವಾರಣೆ ಆಗಲಿ, ಸಮಸ್ಯೆಗಳು ನಿವಾರಣೆ ಆಗಲಿ ಅಂತ ನಿಮ್ಮ ಸಂಕಲ್ಪ ಏನೇ ಇದ್ದರೂ ಬೇಡಿಕೊಳ್ಳಬೇಕು. ಅದಾದ ಮೇಲೆ ನೀವು ದೇವಿಗೆ ಪ್ರಾರ್ಥನೆ ಮಾಡಿಕೊಳ್ಳಬೇಕು. ಈ ರೀತಿ ದೀಪವನ್ನು ಹಚ್ಚುವುದರಿಂದ, ಆಷಾಢ ಮಾಸದಲ್ಲಿ ಇದನ್ನು ಮಾಡಿಕೊಳ್ಳುವುದರಿಂದ ಸಕಲ ಸಂಪತ್ತು ನಿಮ್ಮದಾಗುತ್ತದೆ ಅಂತಲೇ ಹೇಳ್ಬೋದು. ಯಾವುದೇ ಕಾರಣಕ್ಕೂ ದೃಷ್ಟಿ ದೋಷಗಳಿರಬಹುದು, ಸಾಲದ ಸಮಸ್ಯೆಗಳಿರ್ಬೋದು, ಮನೆಯಲ್ಲಿರುವಂತಹ ಕಷ್ಟಗಳು ನಿವಾರಣೆ ಆಗಿ ಮನೆ ಏಳಿಗೆ ಅನ್ನುವುದು ಆಗುತ್ತೆ. ನಿಮ್ಮ ಜೀವನದಲ್ಲಿರ್ತಕ್ಕಂತಹ ಯಾವುದೇ ಒಂದು ಸಮಸ್ಯೆಗಳ ಉಚಿತ ಭವಿಷ್ಯ ಖಚಿತ ಪರಿಹಾರಕ್ಕಾಗಿ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರೂಜಿಯನ್ನು ಇವತ್ತೇ ಸಂಪರ್ಕಿಸಿ ಅವರಿಂದ ಪರಿಹಾರವನ್ನು ಪಡೆದುಕೊಳ್ಳಿ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ಭೇಟಿ ಮಾಡ್ತೀನಿ.